Darshan and ಗ್ಯಾಂಗ್ನಿಂದ renuka swamy ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಈ ಪ್ರದೋಷ್ ಮೊಬೈಲ್ನಲ್ಲಿ ಇದ್ದಂತ ವಿಡಿಯೋವನ್ನ ರಿಟ್ರೀವ್ ಮಾಡಬೇಕಾಗಿದೆ. ಆದ್ರೆ ಆ ವಿಡಿಯೋವನ್ನ ರಿಟ್ರೀವ್ ಮಾಡೋದು ಕಷ್ಟ ಸಾಧ್ಯ. darshan ರೇಣುಕಾ ಮೇಲೆ ಹಲ್ಲೆ ಮಾಡುವಾಗ ಒಂದಷ್ಟು ಸೆಕೆಂಡ್ನ ವಿಡಿಯೋವನ್ನ ರೆಕಾರ್ಡ್ ಮಾಡಲಾಗಿತ್ತು, ಆದರೆ ಅದು ಡಿಲೀಟ್ ಆಗಿದೆ. ಐಫೋನ್ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿದ್ದ Pradosh Pradosh iPhone C I D cyber ಲ್ಯಾಬ್ಗೆ ರವಾನೆ ಮಾಡಲಾಗಿದೆ. ಆದರೆ ಆ ಡಿಲೀಟೆಡ್ ಫುಟೇಜಸ್, ಡಿಲೀಟೆಡ್ ವಿಡಿಯೋ ಏನಿದೆ ಅದನ್ನ ರಿಟ್ರೀವ್ ಮಾಡೋದು ಕಷ್ಟ ಸಾಧ್ಯ ಅನ್ನುವಂಥ ಒಂದಷ್ಟು ಡೀಟೇಲ್ಸ್ ಕೂಡ ಈಗ ಲಭ್ಯ ಆಗ್ತಾ ಇರೋದು. ಇದನ್ನ ರಿಟ್ರೀವ್ ಮಾಡಬೇಕು ಅಂತಂದ್ರೆ ಒಂದಷ್ಟು ಸಾಫ್ಟ್ವೇರ್ಗಳು ಅಗತ್ಯ ಬೀಳುತ್ತೆ. ಆದರೆ ಸ್ಪೆಷಲ್ ಸಾಫ್ಟ್ವೇರ್ ರಾಜ್ಯದ ಎಲ್ಲೂ ಕೂಡ ಇಲ್ಲ ಅನ್ನೋದು ಕೂಡ ಈಗ ಗೊತ್ತಾಗ್ತಾ ಇರುವಂತಹ ವಿಚಾರ. ಹಾಗಾಗಿ ರಿಟ್ರೀವ್ ಮಾಡೋದು ಬಹಳ ಕಷ್ಟ ಅನ್ನುವಂಥ ಮಾತನ್ನ ಕೂಡ ಹೇಳಲಾಗ್ತಾ ಇದೆ. ಈಗಿನ ಐಫೋನ್ ರಿಟ್ರೀವ್ ಮಾಡೋದಕ್ಕೆ ಬೇರೆ ರೀತಿಯಾದಂತಹ ಸಾಫ್ಟ್ವೇರ್ಗಳೆಲ್ಲವೂ ಕೂಡ ಇದೆ. ಆ ಸಾಫ್ಟ್ವೇರೇ ಬೆಲೆಯೇ ಬಹಳ ಹೆಚ್ಚಾಗಿರೋದ್ರಿಂದ ರಿಟ್ರೀವ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆ ಪೊಲೀಸರು ಬಹಳ ತಲೆ ಕೆಡಿಸ್ಕೊಂಡಿದ್ದಾರೆ. ಅದು ಬಹಳ ಈ ಕೇಸ್ಗೆ ಸಂಬಂಧಪಟ್ಟಂತೆ ದೊಡ್ಡದಾದಂಥ ತಿರುವನ್ನ ಕೊಡಬಲ್ಲದಾದಂಥ ವಿಡಿಯೋ ಆಗಿತ್ತು. ಅದನ್ನ ಡಿಲೀಟ್ ಮಾಡಲಾಗಿತ್ತು. ಒಂದಷ್ಟು ಸೆಕೆಂಡ್ಗಳ ವಿಡಿಯೋ ಅದಾಗಿತ್ತು. ಡಿಲೀಟ್ ಮಾಡಿರುವಂಥ ಮಾಹಿತಿ ಇದೆ. ಆದರೆ ಡಿಲೀಟ್ ಮಾಡಿರುವಂಥ ವಿಡಿಯೋವನ್ನ ರಿಟ್ರೀವ್ ಮಾಡಬೇಕು ಅಂತಂದ್ರೆ ಬಹಳ ಟೈಮ್ ಬೇಕು, ಜೊತೆಗೆ ಖರ್ಚಾಗುತ್ತೆ. ಈ ಪ್ರಕರಣದಲ್ಲಿ ಪ್ರಮುಖ ಸಾಕ್ಷ್ಯ ಆಗಿದೆ ಈ ವಿಡಿಯೋ. ಅದನ್ನ ರಿಟ್ರೀವ್ ಮಾಡ್ತಾರಾ ಪೊಲೀಸರು ಅನ್ನೋದನ್ನ ಕಾದ್ ನೋಡಬೇಕಿದೆ.